ಬಾದಾಮಿ ಬನಶಂಕರಿದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಂಪಿ ಶ್ರೀ ಗಾಯತ್ರಿ ಪೀಠದಿಂದ ಶ್ರೀ ಬನಶಂಕರಿ ಕ್ಷೇತ್ರಕ್ಕೆ ಪಲ್ಲಕ್ಕಿಯೊಂದಿಗೆ ಪಾದಯಾತ್ರೆ ಮೂಲಕ ಶ್ರೀ ಬನಶಂಕರಿ ದೇವಿಗೆ ಪೀತಾಂಬರ ಸೀರೆ ಸಮರ್ಪಣೆಯ ಮೆರವಣಿಗೆಯು ಗುಡೂರು ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆಯಿತು. ಗುಡೂರು ಎಸ್ಸಿ ಗ್ರಾಮದ ಶ್ರೀ ಬನಶಂಕರಿ ದೇವಾಲಯದಲ್ಲಿ ಬೆಳಗಿನ ಜಾವ ಶ್ರೀ ಬನಶಂಕರಿ ದೇವಿಗೆ ಅಭಿಷೇಕ ಮಾಡಿ ಆಭರಣಗಳನ್ನು ಹಾಕಿ ಮಹಾಮಂಗಳಾರತಿ ಮಾಡಲಾಯಿತು. ನಂತರ ಪೀತಾಂಬರ ಸೀರೆಯನ್ನು ಹೊತ್ತ ಪಲ್ಲಕ್ಕಿಯ ಮೆರವಣಿಗೆಯು ಹಂಪಿ ಹೇಮಕೂಟ ಗಾಯತ್ರಿ ಪೀಠದ ಪೂಜ್ಯರಾದ ಶ್ರೀ ದಯಾನಂದಪುರಿ ಸ್ವಾಮೀಜಿ ನೇತೃತ್ವದಲ್ಲಿ ಸಾಗಿತು. ಪೀತಾಂಬರ ಸೀರೆ ಸಮರ್ಪಣೆ ಕಾರ್ಯ ದೇವಾಂಗ ಸಮಾಜದ ಕುಲದೇವತೆ ನಾಡಿನ ಶಕ್ತಿ ಸ್ವರೂಪಿಣಿ ಶ್ರೀ ಬನಶಂಕರಿ ದೇವಿಗೆ ಬನದ ಹುಣ್ಣಿಮೆ ಎಂದು ದೇವಾಂಗ ಸಮಾಜದ ಮೂಲ ಕಲಕಸುಬಿನ ವೃತ್ತಿ ಕಾಯಕ ನೇಕಾರಿಕೆಯಾಗಿದ್ದರಿಂದ ಸೇವಾ ರೂಪದಲ್ಲಿ ತಿಂಗಳ ಕಾಲ ಮಡಿಯಿಂದ ನೈತ ಪೀತಾಂಬರಿ ಸೀರೆಯನ್ನು ಬನದ ಹುಣ್ಣಿಮೆ ಎಂದು ಸಮರ್ಪಿಸಿ ಸದ್ಭಕ್ತರನ್ನು ಕರುಣಿಸು ಎಂದು ಪ್ರಾರ್ಥಿಸಲಾಗುತ್ತದೆ. ಶ್ರೀ ಮಳಿಯಪ್ಪಜ್ಜನ ದೇವಸ್ಥಾನದಿಂದ ಹೊರಟ ಪಾದಯಾತ್ರೆ ಮೆರವಣಿಗೆ ಬಸ್ ನಿಲ್ದಾಣ, ಪೊಲೀಸ್ ಹೊರಠಾಣೆ, ಶ್ರೀ ಹುಲ್ಲೇಶ್ವರ ದೇವಾಲಯ, ನಾಗಪ್ಪನ ಕಟ್ಟಿ, ವಿಜಯ ಮಾಂತೇಶ್ವರ ಬ್ಯಾಂಕ್, ಕಾಯಿಪಲ್ಯ ಮಾರುಕಟ್ಟೆ, ಮಾಬು ಸಾಬನ ಕಟ್ಟೆಯ ಮಾರ್ಗವಾಗಿ ಶ್ರೀ ಬನಶಂಕರಿ ದೇವಿ ದೇವಾಲಯ ತಲುಪಿತು. ನಂತರ ದೇವಾಂಗ ಸಮಾಜದ ವತಿಯಿಂದ ಭಕ್ತರು ಹಾಗೂ ಪಾದಯಾತ್ರೆಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದ್ದು, ಮೆರವಣಿಗೆಯುದ್ದಕ್ಕೂ ಜಯಘೋಷಣೆ ಮೊಳಗಿತು. ಆರತಿ ಹಾಗೂ ಕುಂಭ ಹೊತ್ತ ಮಹಿಳೆಯರು ಮೆರವಣಿಗೆ ಸಾಕ್ಷಿಯಾಯಿತು. ಶ್ರೀ ಬನಶಂಕರಿ ದೇವಿ ಜಾತ್ರೆಗಾಗಿ ವಿವಿಧ ಭಾಗದಿಂದ ಭಕ್ತರು ಪಾದಯಾತ್ರೆ ಮೂಲಕ ಸಂಚರಿಸುತ್ತಿದ್ದು, ಇಲ್ಲಿ ಮಕ್ಕಳಿಂದ ವೃದ್ಧರವರೆಗೆ ಸಾವಿರಾರು ಜನರು ಪಾದಯಾತ್ರೆಯಲ್ಲಿ ಭಾಗಿಯಾಗುತ್ತಾರೆ. ಗುಡೂರು ಎಸ್ಸಿ ಗ್ರಾಮದ ಮಾರ್ಗವಾಗಿ ಸಂಚರಿಸುವ ಪಾದಯಾತ್ರೆಗಳಿಗೆ ಮಧ್ಯ ಅಲ್ಲಲ್ಲಿ ಗ್ರಾಮದ ಭಕ್ತರಿಂದ ಪಾದಯಾತ್ರೆ ಉಚಿತ ಪ್ರಸಾದ, ತಂಪು ಪಾನಕ, ವಿಶ್ರಾಂತಿ ಕೊಠಡಿ, ಸಿಹಿ ವಿತರಣೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಬನಶಂಕರಿ ದೇವಿ ಕ್ಷೇಮಾಭಿವೃದ್ಧಿ ಸಂಘ, ಶ್ರೀ ದೇವಲ ಮಹರ್ಷಿ ತರುಣ ಸಂಘ, ಬನಶ್ರೀ ಶ್ರೀ ಮಹಿಳಾ ಸಂಘ ಸೇರಿದಂತೆ ಮಹಿಳೆಯರು, ಯುವಕರು, ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಮಂಜುನಾಥ್ ಕಲಾದಗಿ, ರಾಮದುರ್ಗ.
ಹೊಂಟಾದೋ.